ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. Karthika Purana ಅಧ್ಯಾಯ ಇಪ್ಪತ್ತ್ಮೂರು. ಪುರಂಜಯ ಸದ್ಗತಿಗೆ ಪಾತ್ರನಾದನು. ಅಗಸ್ತ್ಯ ಮತ್ತು ಅತ್ರಿ ಮಹರ್ಷಿಗಳು ಪುರಂಜಯನ ಬಗ್ಗೆ ಇನ್ನಷ್ಟು ವಿವರಗಳನ್ನು ಭಕ್ತರಿಗೆ ನೀಡಿದ್ದಾರೆ. ಕಾರ್ತಿಕ ಮಾಸದ ಪ್ರ ವ್ರತದ ನಂತರ ಪುರಂಜಯ ತನ್ನ ರಾಜ್ಯವನ್ನು ತಾನು ಗಳಿಸಿ ಪಡೆದುಕೊಂಡನು. ಅವನು ತನ್ನ ಪ್ರಜೆಗಳನ್ನು ಪ್ರೀತಿ ಗೌರವದಿಂದ ಕಾಣುತ್ತಿದ್ದನು. ಒಬ್ಬ ರಾಜನಾಗಿ ಅವನು ತನಗೆ ಬೇಕಾಗಿರುವ ಯುದ್ಧ ಪ್ರಾವೀಣ್ಯತೆಯನ್ನು ಸಂಪಾದನೆ ಮಾಡಿದನು. ಅಂತಹ ವಿದ್ಯೆಗಳಲ್ಲಿ ಧನುರ್ವಿದ್ಯೆ ಸಹ ಒಂದು. ಅವನು ತನ್ನ ಹಿಂದಿನ ದುಷ್ಟ ಗುಣಗಳನ್ನು ತೊರೆದನು. ರಾಜನಾಗಿ ತನ್ನ ಕರ್ತವ್ಯ ನಿರ್ವಹಿಸುತ್ತಿದ್ದನು. ಅವನು ಸತ್ಯವಂತ, ಗುಣವಂತ ಎನ್ನುವ ಹೆಸರಿಗೆ ಭಾಜನ ಎನಿಸಿದನು. ಅವನು ಪುಣ್ಯದ ಕೆಲಸಗಳನ್ನು ಮಾತ್ರ ಮಾಡುತ್ತಿದ್ದನು. ಅವನು ತನ್ನ ಪ್ರಜೆಗಳಿಗೆ ಅನುಕೂಲಗಳನ್ನು ಮಾಡಿದನು. ಬಡವರಿಗೆ ಅನ್ನದಾನ, ವಿದ್ಯಾಭ್ಯಾಸಕ್ಕೆ ಗುರುಕುಲ, ವೃದ್ಧರಿಗೆ ಛತ್ರಗಳನ್ನು ಕಟ್ಟಿಸಿದನು. ತನ್ನ ರಾಜ್ಯದ ಪ್ರಜೆಗಳಿಗೆ ಒಳಿತು ಆಗಲಿ ಎಂದು ಬಯಸಿ ಅನೇಕ ಯಜ್ಞ ಯಾಗಗಳನ್ನು ಮಾಡಿದನು. ಪ್ರಜೆಗಳ ಬಳಿ ವಿನಯದಿಂದ ನಡೆದುಕೊಂಡು ಕಷ್ಟ ಸುಖಗಳನ್ನು ಆಲಿಸುತ್ತಿದ್ದನು. ಅವನು ಅನುಕ್ಷಣ ಭಕ್ತಿಯಿಂದ ಶ್ರೀಹರಿಯನ್ನು ಪೂಜಿಸಿ ಭಜಿಸುವುದರಿಂದ ತೇಜಸ್ವಿ ಪುರುಷನಾಗಿ ಕಂಗೊಳಿಸಿದನು. ಅರಿಷಡ್ವರ್ಗಗಳನ್ನು ತ್ಯಜಿಸಿ ಸದಾಕಾಲ ಪ್ರಜೆಗಳಿಗೆ ಸನಿಹದಲ್ಲಿ ಇರುತ್ತಿದ್ದನು. ವೇದಗಳನ್ನು ಅಧ್ಯಯನ ಮಾಡಿ ಪಾರಂಗತ ಎಂದು ಕರೆಸಿಕೊಂಡನು. ಬ್ರಾಹ್ಮಣರಿಗೆ ದಾನ ಧರ್ಮಗಳನ್ನು ನೀಡಿ ಗೌರವಿಸುತ್ತಿದ್ದನು. ಅವನಿಗೆ ಹರಿಪೂಜೆಯನ್ನು ಅತ್ಯಂತ ಪವಿತ್ರ ವಿಶಿಷ್ಟ ಭಕ್ತಿ ಪೂರ್ವಕವಾಗ ಪೂರ್ವಕವಾಗಿ ಮಾಡಿ ಹರ್ಷಚಿತ್ತನಾಗಬೇಕು ಎನ್ನುವ ಹಂಬಲ ಮನಸ್ಸಿನಲ್ಲಿ ಮೂಡಿತು. ಆ ಕ್ಷಣದಲ್ಲಿಯೇ ಒಂದು ಅಶರೀರವಾಣಿಯ ಧ್ವನಿ ಅವನ ಕಿವಿಗೆ ಬಿತ್ತು. ಪುರಂಜಯ, ನಿನ್ನ ಮನಸ್ಸಿನಲ್ಲಿ ಮೂಡಿರುವ ಆಲೋಚನೆ ನಿಜಕ್ಕೂ ಉನ್ನತವಾಗಿದೆ. ನೀನು ಭೂಲೋಕದ ಸ್ವರ್ಗ ಎನ್ನುವ ರಂಗನಾಥನು ನೆಲೆಸಿರುವ ಕಾವೇರಿ ತೀರಕ್ಕೆ ಹೋಗು. ಶ್ರೀರಂಗನ ಕ್ಷೇತ್ರ ಶ್ರೀ ವಿಷ್ಣು ರಂಗನಾಥನ ರೂಪದಲ್ಲಿ ವಾಸವಾಗಿದ್ದಾನೆ. ಅವನಿಗೆ ನಿನ್ನ ಭಕ್ತಿ ತೋರಿಸಿ ಪೂಜಿಸಿ ಧನ್ಯನಾಗು. ಆಗ ನಿನ್ನ ಮನಸ್ಸಿಗೆ ನೆಮ್ಮದಿ ದೊರಕುತ್ತದೆ.
ಪುರಂಜಯ ತಾನು ಶ್ರೀರಂಗಕ್ಕೆ ಹೋಗಬೇಕು ಎಂದು ನಿರ್ಧರಿಸಿ ಕೂಡಲೇ ತನ್ನ ಮಂತ್ರಿಗಳನ್ನು ಕರೆಸಿ ರಾಜ್ಯವನ್ನು ಸುಭದ್ರವಾಗಿ ನೋಡಿಕೊಳ್ಳಿ ಎಂದು ಹೇಳಿ ತಾನು ಹೊರಡಲು ಸಿದ್ಧನಾದನು. ಅವನು ತನ್ನ ರಾಜನ ವಸ್ತ್ರ ಆಭರಣಗಳನ್ನು ತೆಗೆದು ಸಾದಾಸೀದ ವಸ್ತ್ರಗಳನ್ನು ಧರಿಸಿ ಸಾಮಾನ್ಯ ಭಕ್ತನ ರೂಪದಲ್ಲಿ ಕಾಲ್ನಡಿಗೆಯಲ್ಲಿ ಹೊರಟನು. ಅವನು ದಾರಿಯಲ್ಲಿ ಅನೇಕ ದೇವಾಲಯಗಳನ್ನು ಸಂದರ್ಶಿಸಿದನು. ಪ್ರತಿ ದೇವಾಲಯಕ್ಕೂ ಭೇಟಿ ನೀಡಿ ಪ್ರಾಂಜಲ ಮನಸ್ಸಿನಿಂದ ಸೇವೆ ಸಲ್ಲಿಸಿದನು. ಕೊನೆಗೆ ಶ್ರೀರಂಗಕ್ಕೆ ತೆರಳಿದನು. ಕಾವೇರಿ ನದಿ ತೀರ ತಲುಪಿದ ಪುರಂಜಯ ಸ್ನಾನಾದಿಗಳನ್ನು ಆಚರಿಸಿದನು. ನೇರ ಅಲ್ಲಿಂದ ಶ್ರೀರಂಗನಾಥ ನೆಲೆಸಿರುವ ದೇವಾಲಯಕ್ಕೆ ತೆರಳಿ ಅತ್ಯಂತ ಭಕ್ತಿ ಪರವಶನಾಗಿ ನಮಸ್ಕರಿಸಿದನು. ಶ್ರೀಹರಿಯ ಇನ್ನೊಂದು ರೂಪ ರಂಗನಾಥ. ಭಗವಂತನಿಗೆ ಹಲವು ನಾಮಗಳು. ಭಕ್ತನಿಗೆ ಅನೇಕ ರೂಪಗಳಲ್ಲಿ ದೇವರು ಗೋಚರ. ಶ್ರೀಹರಿ, ರಂಗನಾಥ, ಅಚ್ಯುತ, ಅನಂತ, ಹೃಷಿಕೇಶ, ಪುರುಷೋತ್ತಮ, ದ್ರೌಪದಿ ಮಾನ ಕಾಯ್ದು ರಕ್ಷಣೆ ಮಾಡಿದ ರಕ್ಷಕ ಗೋವಿಂದ, ಕೇಶವ, ವಾಸುದೇವ, ಭಕ್ತವತ್ಸಲ, ಅನಿರುದ್ಧ, ರಾಘವೇಂದ್ರ, ರಾಮಚಂದ್ರ, ಲಕ್ಷ್ಮೀರಮಣ ಹೀಗೆ ಹತ್ತು ಹಲವು ನಾಮಗಳಿಂದ ಭಕ್ತನಾಗಿ ಭಗವಂತನಿಗೆ ನಮಿಸಿ ಸ್ತುತಿಸಿ ಸ್ಮರಿಸಿದನು ಪುರಂಜಯ. ಆಗ ಕಾರ್ತಿಕ ಮಾಸ ಇಡೀ ಕಾರ್ತಿಕ ಮಾಸ ಇಡೀ ಕಾರ್ತಿಕ ಮಾಸ ಪುರಂಜಯ ರಂಗನಾಥನ ಸನ್ನಿಧಿಯಲ್ಲಿ ಕಾಲ ಕಳೆಯುತ್ತಿದ್ದನು. ಇಡೀ ದಿನ ಭಗವಂತನ ನಾಮಸ್ಮರಣೆ ಮಾಡಿ ಭಜಿಸಿ ಭುಜಿಸಿ ಆನಂದಿಸಿದನು. ಕಾರ್ತಿಕ ಮಾಸದ ಕೊನೆಯ ದಿನ ಬ್ರಾಹ್ಮಣರಿಗೆ ಭೋಜನ, ಯಥೇಚ್ಛವಾಗಿ ದಕ್ಷಿಣೆ, ದಾನ ಧರ್ಮಗಳನ್ನು ಮಾಡಿದನು. ಪುರಂಜಯ ಶ್ರೀರಂಗದಲ್ಲಿ ರಂಗನಾಥನ ಸೇವೆ ಮಾಡಿ ತನ್ನ ರಾಜ್ಯ ಅಯೋಧ್ಯೆಗೆ ತೆರಳಿದನು. ಅವನು ಮಾಡಿದ ವ್ರತದಿಂದ ಇಡೀ ರಾಜ್ಯ ಸುಭಿಕ್ಷವಾಗಿತ್ತು. ಪ್ರಜೆಗಳು ಸುಖ ಸಂತೋಷ ಆರೋಗ್ಯದಿಂದ ನಳನಳಿಸುತ್ತಿದ್ದರು. ತನ್ನ ರಾಜ್ಯದಲ್ಲಿ ಪತ್ನಿಯರು ಪತಿಸೇವಾ ಪಾರಾಯಣರಾಗಿದ್ದರು. ಸುತ್ತಮುತ್ತಲಿನ ರಾಜ್ಯಗಳಲ್ಲಿ ಅಯೋಧ್ಯೆಯ ರೀತಿ ಅಭಿವೃದ್ಧಿ ಹೊಂದಿದ ರಾಜ್ಯ ಬೇರೆ ಯಾವುದೂ ಇರಲಿಲ್ಲ. ಅಯೋಧ್ಯೆಯಲ್ಲಿ ಸಂಪತ್ತು ಐಶ್ವರ್ಯ ತಾಂಡವ ಆಡುತ್ತಿತ್ತು. ಸೈನ್ಯ ಇಮ್ಮಡಿಯಾಯಿತು. ಪುರುಷರು ವಿದ್ಯಾವಂತರಾಗಿದ್ದರು. ಸ್ತ್ರೀಯರು ಭಕ್ತರಾಗಿ ಭಗವಂತನ ನಾಮಸ್ಮರಣೆಯಲ್ಲಿ ಕಾಲ ಕಳೆಯುತ್ತಿದ್ದರು. ಜನರು ತಮ್ಮ ರಾಜನ ಬರುವಿಕೆಗಾಗಿ ಕಾತರದಿಂದ ಕಾಯುತ್ತಿದ್ದರು. ರಾಜ ತನ್ನ ಪಲ್ಲಕ್ಕಿಯಲ್ಲಿ ಕುಳಿತು ರಾಜ್ಯಕ್ಕೆ ಆಗಮಿಸಿದನು.
ನಾಗರಿಕರಿಂದ ಗೌರವ ವಂದನೆ ಸ್ವೀಕಾರ ಮಾಡಿದನು. ವೇದ ಪಂಡಿತರು ಜಯಘೋಷ ಮಾಡಿ ಆಶೀರ್ವಾದ ಮಾಡಿದರು. ಮಂತ್ರಿಗಳು ರಾಜನಿಗೆ ರಾಜಮರ್ಯಾದೆ ನೀಡಿ ಗೌರವಿಸಿ ಸತ್ಕರಿಸಿದರು. ರಾಣಿ ತನ್ನ ಅಂತಃಪುರದಿಂದ ಹೊರಗೆ ಬಂದು ಪ್ರೀತಿಯಿಂದ ರಾಜನನ್ನು ಬರಮಾಡಿಕೊಂಡಳು. ಪುರಂಜಯ ರಾಜನು ತನ್ನ ಉಳಿದ ಆಯಸ್ಸು ಪ್ರಜೆಗಳ ಸೇವೆಗೆ ಮೀಸ ಮೀಸಲಿಟ್ಟನು. ಪ್ರಜೆಗಳ ಅನುರಾಗಿಯಾಗಿ ದೇದೀಪ್ಯಮಾನವಾಗಿ ಬೆಳಗಿದನು. ಪ್ರಜೆಗಳ ಸೌಕರ್ಯಕ್ಕೆ ಛತ್ರ, ಚಾವಡಿ, ಗುರುಕುಲಗಳನ್ನು ಸ್ಥಾಪನೆ ಮಾಡಿದನು. ಅವನ ಮನಸ್ಸು ಸದಾಕಾಲ ಪ್ರಜೆಗಳ ಕ್ಷೇಮ ಬಯಸುತ್ತಿತ್ತು. ಕಾಲಾನಂತರದಲ್ಲಿ ಪುರಂಜಯನಿಗೆ ಒಂದು ಗಂಡು ಮಗುವಿನ ಜನನ ಆಯಿತು. ಅವನು ತನ್ನ ಜೀವನದಲ್ಲಿ ಪ್ರತಿ ವರುಷ ಬರುವ ಕಾರ್ತಿಕ ಮಾಸದ ವ್ರತವನ್ನು ಆಚರಿಸುತ್ತಿದ್ದನು. ಅವನ ಭಕ್ತಿ ರಾಜನಾಗಿ ಗೆಲ್ಲಲು ಅವಕಾಶ ನೀಡಿತು. ಅವನು ವೃದ್ಧಾಪ್ಯಕ್ಕೆ ಕಾಲಿಟ್ಟನು. ತನ್ನ ಮಗ ಬೆಳೆದು ಯುಕ್ತ ವಯಸ್ಸಿಗೆ ಬಂದ ನಂತರ ರಾಜ್ಯದ ಅಧಿಕಾರ ಪಟ್ಟವನ್ನು ಮಗನಿಗೆ ನೀಡಿದನು. ಅವನು ತನ್ನ ಕರ್ತವ್ಯ ಮುಗಿಸಿ ಕಾಡಿಗೆ ವಾನಪ್ರಸ್ಥ ಅನುಸರಿಸಲು ತನ್ನ ರಾಣಿಯ ಜೊತೆ ಹೊರಟನು. ಎಂದಿಗೂ ಕಾರ್ತಿಕ ಮಾಸದ ವ್ರತದ ಆಚರಣೆ ಮಾಡುವುದನ್ನು ಮರೆಯಲಿಲ್ಲ. ಕೊನೆಗೆ ಅವನಿಗೆ ಕಾಲನ ಕರೆ ಬಂದು ಭಗವಂತನ ಸಾಮೀಪ್ಯಕ್ಕೆ ಹೊರಟನು. ಅವನು ಮಾಡಿದ ಪುಣ್ಯ ಕೆಲಸಗಳು ಸ್ವರ್ಗಲೋಕಕ್ಕೆ ಕರೆದುಕೊಂಡು ಹೋಗಲು ಸಹಾಯವಾಯಿತು. ವಿಷ್ಣುದೂತರು ಬಂದು ಪುರಂಜಯನನ್ನು ವಿಮಾನದಲ್ಲಿ ಕುಳ್ಳಿರಿಸಿಕೊಂಡು ವೈಕುಂಠಕ್ಕೆ ಕರೆದೊಯ್ದರು. ಹೀಗೆ ಕಾರ್ತಿಕ ಮಾಸದ ಮಹಿಮೆ ಅರಿತು ನೆನೆದರೆ ಹುಲು ಮಾನವ ಸಹ ವೈಕುಂಠವಾಸಿಯಾಗಬಹುದು ಎಂಬಲ್ಲಿಗೆ ಇಪ್ಪತ್ತ್ಮೂರನೆಯ ಅಧ್ಯಾಯ ಮುಗಿಯಿತು.